ಸರ್, ಇವತ್ತು ಹೇಳಿದ್ದಾರೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇಬ್ಬರನ್ನು ಕರೆದು ಮಾತನಾಡುವಂತಹ ಅನಿವಾರ್ಯತೆ ಇದೆ, ಸೊ ನಾವು ಮಾತನಾಡ್ತೀವಿ ಅಂತ. ಏ ನಿಂತ್ಕೊಳ್ಳಿ ಸುಮ್ನೆ. ಸರ್, ಏ ಕೇಳಿದೀನಿ ಸರ್, ಒಂದ್ ಸೆಕೆಂಡ್, ಕನ್ನಡ ಮಾತಾಡ್ತಾರೆ.
I myself and C M, we both will discuss and will go. If they have called, they will go. ನಾನು ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ.
ಸರ್, ತಮ್ಮದೊಂದು ಪೋಸ್ಟ್ ಇವತ್ತು ಸಾಕಷ್ಟು ವೈರಲ್ ಆಗ್ತಾ ಇದೆ.
ಸರ್, ತಾವು ಪೋಸ್ಟ್ ಮಾಡಿದ್ರಿ ಬೆಳಗ್ಗೆ, ತಾವು ಒಂದು post ಮಾಡಿದ್ರಿ, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ.
World power, world power world power ಅನ್ನುವಂತ ಅನ್ನುವಂತ ಸರ್, ನಿಮ್ಮದೇ
ನಾನು ನಾನೇನು ಪೋಸ್ಟ್ ಮಾಡಿಲ್ಲ.
World power is world
ಖಾತೆಯಿಂದ ಪೋಸ್ಟ್
ಆ
power ಅಂತ ಹಾಕೊಂಡಿದ್ದೀರಾ.
ಆಗಿರುವಂತದ್ದು ಸರ್, ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ ಸರ್.
ನೋ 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 ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
Fake fake.
Sir, all Vokkaliga seers, sir, all
ಬೆಳಗ್ಗೆ ಪೋಸ್ಟ್ ಆಗಿದೆ sir.
ನಿನ್ನೆ ಸ್ಪೀಚ್ ಮಾಡಿದ್ರಲ್ಲ sir, ಅದನ್ನ.
Vokkaliga seers are protesting and
No
Yes sir, ಇರಿ ಇರಿ ಒಂದ್
demanding that you
no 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 no
second sir.
should be the next chief
ಆ
no no
minister, sir.
post ಹಂಗಾದ್ರೆ fake sir?
I have not posted anything.
Yes sir,
Okay.
I have not posted anything.
Okay.
okay
ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
sir.